ಸಾಕತ್ತಾರ. ಅಳಿಯ ಹೋಗಿ ಮನಿ ತೊಳೆಯ, ಪೈಖಾನಿ ತೊಳೆಯ, ಅರ್ಬಿ ತೊಳೆಯ, ಪರಿಶಿ ವರ್ಷ ಇದಾಗೈತ್ ನನ್ನ ಬಾಳೆ. ನಮ್ಮ ಅವ್ವ ಅಪ್ಪನ ಕೂಡ ಜಗಳ ಮಾಡಿ ನನ್ನ ಹೆಂಡತಿ ಹಿಂದೆ ಬೆನ್ನ ಹತ್ತಿಲ್ಲ ಬಂದೆ. ಇಲ್ಲಿ ನೋಡಿದ್ರೆ ಉಲ್ಟಾನಾಗಕತ್ತೈತಪ್ಪ ನನ್ನ.
ಅಲ್ಲಿ ನಿನ್ನ ಮುಕ್ಕಳಾಗಿನ ಸೊಕ್ಕದ ಎಟ್ಟ ಚಂದ ನಿಮ್ಮ ಅವ್ವ ಅಪ್ಪ ಮಾತು ಕೇಳ್ಕೊ.
ಹೊಂಟೇನ್ ಕಷ್ಟ, ಏನು ಮಾಡಕ್ ಆಗುದಿಲ್ಲ, ಏನು ಮಾಡಕ್ ಆಗುದಿಲ್ಲ ಯಪ್ಪ.
ದೋಸ್ತ, ನನ್ನ ಒಂದ್ ಎರಡು ಶರ್ಟ್ ಅದಾವ, ತಗೊಂಬರ್ಲಿ?
ನಡಿ ಯಾಕೆ ನಡಿ ಬಾಡ್ಯಾನಿಕೆ. ಇದ ತೊಳ್ಯಾಕ ಆಗುವಂತ ಇನ್ನೂ ಎರಡು ಶರ್ಟ್ ಕೊಡ್ತೇನೆ, ನಿನ್ ಹೆಂಡತಿ ಕಡೆ ತೊಳಸ್ಕೊ.
ನನ್ನ ಕಡೆ ಮೈಕಿಲ್ಲ.
ಇಲ್ಲ, ಫಸ್ಟ್ ಅವ್ರು ಅವ್ರು ಬರ್ತಾರೆ, ಈಗ ಅವ್ರು ಬರ್ತಾರೆ. ಸಾಕ, ಎಷ್ಟ ಕೊಡ್ತೀಯ, ಎಷ್ಟ ಅರ್ಬಿ ಕೊಡ್ತೀಯ? ತೊಳದ್ ತೊಳದ್ ಕೈ ಸಾಕತ್ತಾವ ಇಲ್ಲಿ. ಸಾಕ, ಇನ್ನು ಎಷ್ಟ್ ಅದಾವ ಮನ್ಯಾಗ ಅರ್ಬಿ?
ತಗೋರಿ, ಒಂದ್ ಬುಟ್ಟಿರ.
ಯಾಕ ಅವಾಜ್ ಬಾಳ ಮಾಡಾಕತ್ತೀರಲ್ರಿ? ಏ, ನಿಮ್ಗ್ ಅಂದಿಲ್ರಿ ನಾ, ಇವಂಗ್ ಅಂದಿದ್ರಿ. ನೀವ್ ಏನೇ ಹೇಳಾಕತ್ತಿದ್ದಾರಿ ನನಗೆ?
ತುಟ್ಟಕ್ ಪಿಟಕ್ ಅಂತ ಅಂದ್ರೆ ಒದ್ದು ನಿಮ್ಮ ಅವ್ನ ಮನೆಗೆ ಓಡಿಸ್ತಾನ ಮತ್ತ.
ಓಡಿಸಿ ಬಿಡ್ರಿ, ಹೋಗ್ತೀನಿ ನಾ ನಮ್ಮ ಅವನ ಮನೆಗೆ.
ಅರ್ಬಿ ಮತ್ತು ಬಾಂಡೆ ತೊಳೆದ್ ಸಾಕಾತ, ಸ್ವಲ್ಪ ಹೊತ್ತು ಕುಂದಿರ್ತೀನಿ. ಕಸ ಹೊಡೆದು ನೆಲ ಒರೆಸ್ತೀನಿ ಆಮೇಲೆ.
ಏ ಪಳೆಯ, ಓಯ್, ಎದ್ದೇಳ ಮ್ಯಾಕ. ಸೋಫಾ ಮೇಲೆ ಬಂದ್ ಕೂತಲ್ಲ, ಎಲ್ಲ ಹೊಲಸಾಗತ್ತೆ, ಎದ್ದೇಳ ಕೆಳಗ್ ಕುಂದ್ರೆ.
ಹೊಲಸಾದ್ರ ನಾನಾ ತುಳಿತೇನೆ ತೂರಿ, ಏನಾಗುದಿಲ್ಲ.
ಎದ್ದೇಳ ಯಪ್ಪ, ಮೊದಲೇ ಎದ್ದೇಳ. ಎಲ್ಲ ರಾಡಿ ಮಾಡಿರ್ತಿ, ಎದ್ದೇಳ ಕೆಳಗ್ ಕುಂದ್ರೆ.
ಕೈ ಕಾಲು ನುಸಾಕತ್ತಾರ, ಎತ್ತಿ ಕುಂದಿರ್ತೇನ್ರಿ ಸ್ವಲ್ಪ ಹೊತ್ತ.
ಒಂದ್ ಹೇಳಿದ್ರೆ ತಿಳಿತೈತೆ ಇಲ್ಲ ನಿನಗೆ? ಹಾ, ತಿಳ್ಕೊಬೇಕು ಮನ್ಸಾಗಿಂದ. ಎದ್ದೇಳ. ಬಂದ್ ಕೂತ್ ಬಿಟ್ಟ ಮೇಲೆ. ಇಷ್ಟು ಮಾಡೋದ್ ಮಾಡ್ತೀನಿ ನೋಡು. ಹಾ, ಇನ್ನು ಕಸ ಇಲ್ಲ, ಬಾಂಡೆ ಇಲ್ಲ.
ಆಗೈತಿ, ಸ್ವಲ್ಪ ಹೊತ್ತು ಕುಂದಿರ್ತೇನ್ರಿ, ಆಮೇಲೆ ಕಸ ಹೊಡೆದ ನೆಲ ಒರೆಸ್ತೇನ್ರಿ.
ಮನಿಗೆ ಹೋಗಿ.
ಬಾಂಡೆ ಆಗೈತ್ರಿ ಅಮ್ಮ.
ಇಲ್ಲ ಇಲ್ಲ ಇಲ್ಲ.
ಸ್ಲೋ ಮಾಡತ್ತಾರ ನೋಡ ಬಾಳ.
ಅಮ್ಮ, ಬಾಂಡೆನೂ ಆಗೈತ್ರಿ, ಬಾಂಡೆ ತಿಕ್ಕೇರಿ.
ಯಾರ್ ಕೇಳ್ ಕುಂತೀನಿ ಸೋಫಾ ಮ್ಯಾಗ? ರಾಡಿ ಆಗಂಗಿಲ್ಲ ಇದ? ಎದ್ದೇಳ.
ಎದ್ದೇಳ.
ಎದ್ದೇಳ. ಹತ್ತು ಸಲ ಹೇಳ್ಬೇಕು ನಿನಗ? ನಾ ಏನೈತೆ ಅಂತ ಮರ್ಯಾದೆ ಕೊಡ್ಬೇಕು ನೀವು? ಹಾ, ಇಷ್ಟ ಕೊಡುದು ನಿಮ್ ಮನ್ಯಾಗ ಇಟ್ಕೊಂಡಿದ್ದ ದೊಡ್ಡ ಪುಣ್ಯ ನಿಮಗ. ಹೋಗ್ರಿ, ಹಾಕ್ ಬರ್ಬೇಕ್ರಿ ಅವ್ನ ನಾಷ್ಟ ಅಂತ ಹೇಳ್ರಿ.
ಏ ಅಪ್ಪೆ ಅಪ್ಪ ಅಪ್ಪೆ ಕೊಡು.
ಯಾರು ಪಾಪಡಿ ರೀ?
ಕೆಂಪನ್.
ಆರಾಮದಿರಲ್ಲ ನೀವು?
ಏನ್ ಪಲ್ಯ ಐತಿ ಹೇಳಪ್ಪ? ಏನೇನ್ ಐತಿ ಹೇಳು.
ಚೌಳಿಕಾಯಿ,
ಹ್ಮ್.
ಆಲೂಗಡ್ಡಿ, ಕೊತ್ತಂಬರಿ.
ಉಪ್ಪಿನಕಾಯಿ.
ಇದೇನ್ರಿ? ಅವ್ರಿಕಾಳು.
ಅವರೆಕಾಳು ಪಲ್ಯ.
ಮಸ್ಕೀರ್ ಮಾಡಿದೇನೆ, ಗೊತ್ತಿದ್ರು ನಂಗೆ.
ಹಂಗ ನೀನು.
ಊಟ ಮಾಡ್ರಿ.
ಆಯ್ತಾಯ್ತು.
ಈಗ ಫಸ್ಟ್ ಟೈಮ್ ಆಗತ್ತೇನ್ರಿ ಎಲ್ಲ ಕೆಲಸ.
ಲಾಸ್ಟ್ ನಂದ್ರಿ.
ಹೇಳ್ರಿ, ಇಲ್ಲಿ ಆಗೈತಂತ ಹೇಳ್ರಿ. ಹಾ, ಹೌದೇನ? ಹೋಗಿ ಸಂತಿ ಮಾಡ್ಕೊಂಡ್ ಹೋಗಂತಾರ ಇವ್ರ.
ನನಗ ಆಗುದಿಲ್ರಿ ಅತ್ತಿ, ನೀವು ಮಾಡ್ಕೊಂಬರ್ರಿ ಅಂತೇನಲ್ರಿ. ಮತ್ ನೀ ಏನ್ ಮಾಡವ ಅಂತಾರ್ರಿ ಇವ್ರ. ನೀ ಏನ್ ಕುಂದ್ರ ಮನ್ಯಾಗ ಅಂತಾರ್ರಿ ಅವ್ರು. ಗಂಡಸ ಹೌದಿಲ್ರಿ ಅಂತ ನೀವು.
ಸ್ವಲ್ಪ ಜೋರ್ ಅಂಟಿ.
ಹಾ.
ಜೋರ್ ಜೋರ್.
ಓಯ್.
ಕಾಕಾರ.
ಎದಕ್ರಿ ಅತ್ತಿ, ನೀವ ಮಾಡ್ಕೊಂಡ್ ಬರ್ತಿದ್ರಿಲ್ರಿ, ಮತ್ ನಾ ಎದಕ್ ಹೋಗ್ಬೇಕ್ರಿ ಮಾಡ್ಕೊಂಡ್ ಬರಾಕ?
ಯಾಕ?
ನಾ ಮಾಡ್ಕೊಂಡ್ ಬರ್ಬೇಕಾ?
ಮತ್ತ ಅದ್ ನನ್ ಕೆಲ್ಸ ಇಲ್ಲಲ್ರಿ.
ಗಂಡ್ಮಗ ಹೌದನ ಅಲ್ಲಿ ನೀನ? ಹೋಗ್ ಸಂತಿ ಮಾಡ್ಕೊಂಡ್ ಹೋಗ್, ನನಗೆ ಹೇಳ್ತಾನ. ತಿಂದಿದ್ ಹೆಚ್ಚಾಗೈತೆ ನಿನಗ.
ಆಗುದಿಲ್ಲ ಅಂದ್ರೆ ಮನೆ ಬಿಟ್ಟು ಹೋಗ್. ಓಕೆನಾ?
ಓಕೆನಾ? ಓಕೆ. ನೀವು ಅಂತೀರಿಲ್ರಿ ಗಂಡಸ.